Study with parashuramಗೆ ಸ್ವಾಗತವನ್ನು ಕೊಡ್ತೀನಿ. SA 2 ಪರೀಕ್ಷೆ 2025ರಲ್ಲಿ 8ನೇ ತರಗತಿಗೆ ಕೋರ್ ವಿಷಯ ಸಮಾಜ ವಿಜ್ಞಾನದಲ್ಲಿ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಕೊಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು annual syllabus ಇದೆ, ಅಂದರೆ ವಾರ್ಷಿಕ ಪಠ್ಯಕ್ರಮದ ಆಧಾರದ ಮೇಲೆ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಿದ್ದೀವಿ. ಇನ್ನೊಂದು ಏನಂತಂದರೆ ಇದರಲ್ಲಿರ್ತಕ್ಕಂಥದ್ದು 50 marks question paper ಇದೆ. ಇದೆರಡೂ ಕೂಡ ಡಿಪಾರ್ಟ್ಮೆಂಟ್ ಸರ್ಕ್ಯುಲರಲ್ಲಿತ್ತು. ಸೊ ಅದಕ್ಕಾಗಿ ನಾವೇನು ಮಾಡಿದ್ದೀವಿ ಅಂದರೆ 50 ಅಂಕಗಳಿಗೆ ವಾರ್ಷಿಕ ಪಠ್ಯಕ್ರಮದ ಮೇಲೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿದ್ದೀನಿ. ಉತ್ತರಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ. ಖಂಡಿತವಾಗಿ ಎಲ್ಲ ವಿಷಯಗಳಲ್ಲಿ ಇದೇ ಥರದ ವಿಡಿಯೋಗಳು ಬರ್ತವೆ. ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಅಂಕಗಳು 50, ಅವಧಿ 1 ಗಂಟೆ 45 ನಿಮಿಷ. ಮುಖ್ಯ ಪ್ರಶ್ನೆ 1, ಸರಿಯಾದ ಆಯ್ಕೆ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತಕ್ಕಂಥದ್ದು 4 ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 4 ಪ್ರಶ್ನೆ 4 ಅಂಕ. ಮೊದಲ ಪ್ರಶ್ನೆ, ಇಂಡಿಕಾ ಕೃತಿ ಬರೆದವರು ಯಾರು ಅಂತ ಕೇಳಿದ್ದಾರೆ. A Fahien, B Megasthenes, C Ashvaghosha, D Hala. ಪ್ರಶ್ನೆ 2, ಅರಿಸ್ಟಾಟಲ್ ಬರೆದ ಕೃತಿ. A Politics, B the Republic, C Revolution, D Polis. ಪ್ರಶ್ನೆ 3, ಅತಿ ದೊಡ್ಡ ಖಂಡ ಯಾವುದು? A Asia, B Australia, C America, D Europe. ನಾಲ್ಕನೇ ಬಹು ಆಯ್ಕೆ ಪ್ರಶ್ನೆ, ಪುನರ್ರಫ್ತಿಗೆ ಒಂದು ಉತ್ತಮವಾದ ದೇಶ? A Bharat, B China, C Sri Lanka, D Singapore ಅಂತ ಕೊಟ್ಟಿದ್ದಾರೆ. ಮುಂದಿನ ಪ್ರಶ್ನೆಗಳನ್ನು ನಾವು ಒಂದು ವಾಕ್ಯದಲ್ಲಿ ಕೂಡ ಉತ್ತರಿಸಲಿಕ್ಕೆ 4 ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 4 ಪ್ರಶ್ನೆ 4 ಅಂಕ. ಪ್ರಶ್ನೆ ಇತ್ತು 5, ಮೌರ್ಯರ ರಾಜಧಾನಿ ಯಾವುದು? ಆರನೇ ಪ್ರಶ್ನೆ, ಪುರಸಭೆಯ ಜನಸಂಖ್ಯೆಯ ವ್ಯಾಪ್ತಿ ಎಷ್ಟು? ಜೀವ ವೈವಿಧ್ಯತೆ ಎಂದರೇನು? ಮುಂದಿನ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆಯನ್ನ ಸಹಕಾರಿ ಸಂಘಗಳ ತೊಟ್ಟಿಲು ಎಂದು ಕರೆಯುವರು ಅಂತಕ್ಕದ್ದನ್ನು ಕೊಟ್ಟಿದ್ದಾರೆ. ಮುಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಏನು ಮಾಡಿದ್ದೀವಿ ಅಂದರೆ 2-3 ವಾಕ್ಯಗಳಲ್ಲಿ ಉತ್ತರವನ್ನು ಬರಲಿಕ್ಕೆ 7 ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ. ಪ್ರತಿ ಸರಿಯಾದ ಉತ್ತರಕ್ಕೆ 2 ಅಂಕ, ಒಟ್ಟು 14 ಅಂಕಗಳನ್ನು ಗಳಿಸಬಹುದು. ಒಂಬತ್ತನೇ ಪ್ರಶ್ನೆ, ಪ್ರಾಗೈತಿಹಾಸಿಕ ಕಾಲ ಅಂದರೆ ಏನು? 10ನೇ ಪ್ರಶ್ನೆ, 4 ವೇದಗಳನ್ನು ಹೆಸರಿಸಿರಿ. 11, ಪೌರತ್ವವನ್ನು ಕಳೆದುಕೊಳ್ಳುವ ವಿಧಾನಗಳಾವವು? 12, ಸಂಸ್ಕೃತಿಯ ಗುಣಲಕ್ಷಣಗಳನ್ನು ತಿಳಿಸಿ. 13, ಹವಾಮಾನ ಮತ್ತು ವಾಯುಗುಣಕ್ಕಿರುವ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ. ಗುಪ್ತರ ಸಾಮ್ರಾಜ್ಯದ ಪತನಕ್ಕೆ ಕಾರಣಗಳು ಏನು? 15ನೇ ಪ್ರಶ್ನೆ, ಸಹಕಾರ ಸಂಘಗಳ ಪ್ರಯೋಜನಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಪ್ರಶ್ನೆ ಪತ್ರಿಕೆ ಮುಂದಿನ 4ನೇ ಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳನ್ನು 5-6 ವಾಕ್ಯ ಅಥವಾ 6 ಅಂಶಗಳಲ್ಲಿ ಬರಿಬೇಕು. ಪ್ರತಿ ಸರಿಯಾದ ಉತ್ತರಕ್ಕೆ 3 ಅಂಕ, ಒಟ್ಟು 4 ಪ್ರಶ್ನೆ 3 ಅಂಕ, 12 ಮಾರ್ಕ್ಸನ್ನು ಈಸಿಯಾಗಿ ನೀವು ಪಡಿತೀರಿ. 16ನೇ ಪ್ರಶ್ನೆ, ಪಿರಮಿಡ್ಗಳ ಕುರಿತು ಟಿಪ್ಪಣಿಯನ್ನು ಬರೀರಿ. 17, ರಾಜ್ಯಶಾಸ್ತ್ರ ಅಧ್ಯಯನದ ಪ್ರಯೋಜನಗಳನ್ನು ತಿಳಿಸಿರಿ. 18, ಮಾನವನ ಆರ್ಥಿಕ ಚಟುವಟಿಕೆಗಳನ್ನು ತಿಳಿಸಿ. 19, ಏಕಮಾಲೀಕತ್ವ ಸಂಸ್ಥೆಯ 3 ಅನುಕೂಲ ಮತ್ತು ದೋಷಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಇನ್ನು 4 ಅಂಕದ ಪ್ರಶ್ನೆಗಳು. ಸೊ ಇವುಗಳನ್ನು 7-8 ವಾಕ್ಯನೋ ಅಥವಾ 8 ಪಾಯಿಂಟ್ಸ್ಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಪ್ರತಿ ಸರಿಯಾದ ಉತ್ತರಕ್ಕೆ 4 ಅಂಕ, ಒಟ್ಟು 16 ಅಂಕಗಳನ್ನು ಇಲ್ಲಿ ಗಳಿಸ್ತೀರಿ.
ಪ್ರಶ್ನೆ 20, ಬುದ್ಧ ಬೋಧಿಸಿದ ಅಷ್ಟಾಂಗ ಮಾರ್ಗಗಳ್ಯಾವುವು, ಅವುಗಳನ್ನು ತಿಳಿಸಿರಿ ಅಂತ ಕೊಟ್ಟಿದ್ದಾರೆ. ಮುಂದಿನ ಪ್ರಶ್ನೆ, ಪ್ರಜಾಪ್ರಭುತ್ವದ ಅನುಕೂಲ ಮತ್ತು ಅನಾನುಕೂಲಗಳನ್ನು ತಿಳಿಸ್ರಿ. 22, ಪರಿಸರ ಮಾಲಿನ್ಯ ಎಂದರೇನು, ಅದರ ವಿಧಗಳನ್ನು ಸಂಕ್ಷಿಪ್ತವಾಗಿ ವಿವರಿಸ್ರಿ. 23ನೇ ಪ್ರಶ್ನೆ, ಭಾರತದ ನಕ್ಷೆಯನ್ನು ಬಿಡಿಸ್ರಿ. ಈ ಕೆಳಗಿನ ಸ್ಥಳಗಳನ್ನು ಗುರುತಿಸಬೇಕು. ಉಜ್ಜಯಿನಿ, ತಲಕಾಡು, ನಾಸಿಕ್ ಅಂತ ಇದೆ. ಸೊ ಉತ್ತರಗಳನ್ನು ಖಂಡಿತವಾಗಿ ಮುಂದಿನ ವಿಡಿಯೋಗಳಲ್ಲಿ ಲೈನ್ ಅಪ್ ಮಾಡ್ತೀನಿ. ಈಗಾಗಲೇ ಹಿಂದಿ ವಿಷಯದ question paper ಹಾಕಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಪ್ಲೇಲಿಸ್ಟ್ ಲಿಂಕನ್ನು ಕೊಡ್ತೀನಿ, ವಿಡಿಯೋ ಲಿಂಕನ್ನು ಕೊಡ್ತೀನಿ, ಅದನ್ನು ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಹೆಚ್ಚಿನ ವಿಡಿಯೋ ನಮ್ಮ ಯೂಟ್ಯೂಬ್.